ನಾನು ಇವತ್ತು ನಿಮಗೆ ಸುಮಾರು ಇನ್ನೂರು ವರ್ಷಗಳ ಹಿಂದಿನ ಹಾಂಗ್ಕಾಂಗ್ನ ಇತಿಹಾಸದ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ ನನ್ನದಾಗಿದೆ. ಒಂದು ಸಣ್ಣ ಮೀನುಗಾರರ ಹಳ್ಳಿಯಾಗಿದ್ದ ಹಾಂಗ್ಕಾಂಗ್ನ ಮೇಲೆ ಬ್ರಿಟಿಷ್ ಅವರ ಕಣ್ಣು ಬೀಳುತ್ತೆ, ಪ್ರತ್ಯೇಕವಾಗಿ ಬಂದರುಗಳ ಮೇಲೆ. ಬ್ರಿಟಿಷ್ ಅವರು ಟೀ ಮತ್ತು ಸಿಲ್ಕ್ ಹಾಗೂ ಮಣ್ಣಿನ ಗುಣಮಟ್ಟದ ಪಾತ್ರೆಗಳನ್ನು ಖರೀದಿ ಮಾಡಲು ಬಂದಿರ್ತಾರೆ. ಆದರೆ ಅವ್ರಿಗೆ ವಾಸ್ತವ ಅಲ್ಲಿ ಗೊತ್ತಾಗುತ್ತೆ, ಚೀನೀಸ್ ಅವರು ಸಿಲ್ವರ್ ಕಾಯಿನ್ಸ್ ಮಾತ್ರ ಅಕ್ಸೆಪ್ಟ್ ಮಾಡ್ತಾರೆ ಅಂತ. ಬ್ರಿಟಿಷ್ ಅವರು ಖರೀದಿ ಮಾಡ್ತಾರೆ, ಆದರೆ ಇನ್ ರಿಟರ್ನ್ ಚೈನಾದವರು ಏನನ್ನು ಬ್ರಿಟಿಷರಿಂದ ಖರೀದಿ ಮಾಡಲ್ಲ. ಇದರಿಂದ ಅವರಿಗೆ ಆರ್ಥಿಕ ಸಂಕಷ್ಟಕ್ಕೆ ಎದುರಾಗ್ತಾರೆ, ಸಿಲ್ವರ್ನ ಲೂಸ್ ಮಾಡ್ಕೊತಾರೆ. ಅದರಿಂದ ಅವರೊಂದು ಐಡಿಯಾ ಮಾಡಿ ಇಂಡಿಯಾದಿಂದ ಮಾದಕ ವಸ್ತು ಮಾರಾಟ ಮಾಡಲು ಆರಂಭಿಸ್ತಾರೆ. ಅದರಿಂದ ಲಕ್ಷಾಂತರ ಚೀನಿಯರಿಗೆ ಹೊಡೆತ ಬೀಳುತ್ತೆ. ಅಂದರೆ ಎಲ್ಲ ಅಡಿಕ್ಟ್ ಆಗಿಬಿಡ್ತಾರೆ ಸಿಕ್ಕಾಪಟ್ಟೆ ಡ್ರಗ್ಗಿಗೆ. ಇದನ್ನು ಗಮನಿಸಿದ ಚೀನಾ ಗೌರ್ನಮೆಂಟು ಬ್ಯಾನ್ ಮಾಡೋಕ್ಕೆ ಮುಂದಾಗ್ತಾರೆ ಮತ್ತು ಓಪಿಯಮ್ನೆಲ್ಲ ಡೆಸ್ಟ್ರಾಯ್ ಮಾಡ್ತಾರೆ. ಇದರಿಂದ ಕೋಪಗೊಂಡ ಬ್ರಿಟಿಷರು ಎಲ್ಲ ಪೋರ್ಟ್ಗಳ ಮೇಲೂ ದಾಳಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಪಿಯಮ್ ವಾರ್ ಶುರು ಮಾಡ್ತಾರೆ. ಒಂದೊಂದಾಗಿ ಎಲ್ಲ ಪೋರ್ಟ್ನು ಡೆಸ್ಟ್ರಾಯ್ ಮಾಡ್ತಾ ಬರ್ತಾರೆ. ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತೆರಡರಲ್ಲಿ ನಡೆಯುತ್ತೆ. ತುಂಬಾ ಪೋರ್ಟ್ಗಳ ಮೇಲೆ ಡ್ಯಾಮೇಜ್ ಆಗುತ್ತೆ. ಅದಾದಮೇಲೆ ಟ್ರೀಟಿ ಆಫ್ ನ್ಯಾಕಿಂಗ್ ಅಂತ ಬ್ರಿಟಿಷ್ ಮತ್ತು ಚೈನಾದವರು ಒಂದು ಒಪ್ಪಂದಕ್ಕೆ ಬರ್ತಾರೆ. ಕೆಲವು ಪೋರ್ಟ್ಗಳನ್ನು ಚೈನಾದವರು ಬ್ರಿಟಿಷರಿಗೆ ಬಿಟ್ಕೊಡ್ಬೇಕಾಯ್ತು ಮತ್ತು ಫಾರಿನ್ ಟ್ರೇಡ್ಸ್ಗೋಸ್ಕರ ಕೆಲವು ಪೋರ್ಟ್ಗಳನ್ನ ಬಿಟ್ಕೊಡ್ಬೇಕಾಯ್ತು. ಬ್ರಿಟಿಷರು ಕೆಲವು ಪೋರ್ಟ್ಗಳನ್ನ ವಶಪಡಿಸ್ಕೊಂಡಿರ್ತಾರೆ. ಹಾಗೆ ವ್ಯಾಪಾರ ವಹಿವಾಟು ನಡೆಸ್ತಾನೆ ಇರ್ತಾರೆ. ಆದರೆ ಏನೋ ಕೆಲವು ವರ್ಷಗಳ ನಂತರ ಅವ್ರಿಗೆ ನೆಮ್ಮದಿ ಕಾಣಲ್ಲ. ಪೋರ್ಟಿನ ತುಂಬ ಫುಲ್ ಕಂಟ್ರೋಲ್ ನಮಗೆ ಬೇಕು ಅಂತ ಹೇಳಿ ಮತ್ತೆ ಸೆಕೆಂಡ್ ಓ ಪಿ ಎಂ ವಾರ್ನ ಶುರು ಮಾಡ್ತಾರೆ. ಸಾವಿರದ ಎಂಟುನೂರ ಐವತ್ತಾರು ಸಾವಿರದ ಎಂಟುನೂರ ಅರವತ್ತೇಳಗೂ ತುಂಬ ಫ್ರೆಂಚ್ ಅವರ ಜೊತೆ ಸೇರಿ ಫುಲ್ಲು ಪೋರ್ಟ್ಗಳ ಮೇಲೆ ತುಂಬ ಐದಾರು ಪೋರ್ಟ್ಗಳ ಮೇಲೆ ತುಂಬ ಅಪಾಯಕಾರಿಯಾಗಿ ಆಕ್ರಮಣಕಾರಿಯಾಗಿ ದಾಳಿ ಮಾಡ್ತಾರೆ. ಅದರಿಂದ ತುಂಬ ನಾಶ ಆಗುತ್ತೆ. ಪೋರ್ಟ್ ಎಲ್ಲ ಯಾವ್ದ್ಯಾವ್ದಿದು ಎಲ್ಲ ಧ್ವಂಸಗೊಳಿಸಿರ್ತಾರೆ. ಸೆಕೆಂಡ್ ವರ್ಲ್ಡ್ ವಾರಲ್ಲೂ ಕೂಡ ತುಂಬಾ ಡ್ಯಾಮೇಜ್ ಆಗುತ್ತೆ. ಆಗಿನ ಕಾಲದ ರಾಣಿಯಾಗಿದ್ದ ವಿಕ್ಟೋರಿಯಾ ಅವರ ಹೆಸರಲ್ಲೇ ಇವತ್ತೇನು ನಾವು ನೋಡ್ತಾ ಇದ್ದೀವಿ ವಿಕ್ಟೋರಿಯಾ ಹಾರ್ಬರು ನೇಮಕಗೊಂಡಿರುತ್ತೆ. ಯಾಕಂದರೆ ಅವಾಗ ಅವರೇ ರೂಲಿಂಗ್ ಮಾಡ್ತಾ ಇರ್ತಾರೆ. ನೋಡಿದ್ರಲ್ಲ ಹೇಗೆ ಒಂದು ಸಣ್ಣ ಮೀನುಗಾರರ ಹಳ್ಳಿ ಗ್ಲೋಬಲ್ ಪೋರ್ಟ್ ಆಗಿ ಬದಲಾವಣೆಗೊಳ್ಳುತ್ತೆ ಅಂತ. ಹಾಗೆ ಆರ್ಥಿಕವಾಗಿಯೂ ಕೂಡ ಹಾಂಗ್ಕಾಂಗು ಸುಧಾರಣೆಗೊಳ್ಳುತ್ತೆ. ಹೀಗೇ ಮುಂದೆ ಹೋಗ್ತಾ ಹೋಗ್ತಾ ಪೋರ್ಟಿಂಗು, ಇಂಪೋರ್ಟು, ಎಕ್ಸ್ಪೋರ್ಟು ತುಂಬಾ ಬದಲಾವಣೆಗೊಳ್ಳುತ್ತೆ. ಸಿಟಿನೂ ಕೂಡ ತುಂಬ ಫಿನಾನ್ಷಿಯಲ್ ಸೆಕ್ಟರಲ್ಲಿ ತುಂಬಾ ಹೈ ಎತ್ತರಕ್ಕೆ ಬೆಳೆಯುತ್ತೆ. ಹೈ ಇಂಡಿವಿಜುವಲ್ ನೆಟ್ವರ್ತ್ ಇರೋರು ಕೂಡ ಹಾಂಗ್ಕಾಂಗಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಹೀಗೆ ಸ್ಕೈ ಸ್ಕ್ರ್ಯಾಪರ್ಸು ಮುಂತಾದ ಹಲವಾರು ಕಟ್ಟಡಗಳು ನಿರ್ಮಾಣಗೊಳ್ಳುತ್ತದೆ. ಸುಮಾರು ನೂರ ಅರವತ್ತೈದು ವರ್ಷಗಳ ಸುದೀರ್ಘ ಬ್ರಿಟಿಷರ ಆಡಳಿತ ಅಂತ್ಯವಾಗುತ್ತೆ ಅಲ್ಲಿಗೆ. ಈಗ ನೋಡ್ತಿದ್ರಲ್ಲ Victoria Harbour one of the world highest skyscrapers ಇರೋ ಒಂದು ದೇಶ. ಸ್ಟಾರ್ಫೇರಿ ಸರ್ವಿಸ್ ಕೂಡ ಸಾವಿರದ ಎಂಟುನೂರ ಎಂಬತ್ತೆಂಟರಲ್ಲಿ ಸ್ಟಾರ್ಟ್ ಆಗುತ್ತೆ ಸಿಮ್ಶಾಗೂ ಸೆಂಟ್ರಲ್ಗೂ. ಬನ್ನಿ, ಹೆಚ್ಚಿನ ಮಾಹಿತಿ ನಾನು ವೀಡಿಯೋಲಿ ಕೊಡ್ತಾ ಹೋಗ್ತೀನಿ.
Hello, good morning people. ಕಾರಲ್ಲಿ ಹತ್ತು ಕುತ್ಕೊಂಡೆ, ಈಗ ಕ್ವೀನ್ಸ್ ಕಡೆ ಹೋಗ್ತಾ ಇದ್ದೀನಿ. Indian embassy, yeah, Queens Way.
Queensway.
ಇವತ್ತು ಇನ್ನು ರೆಸ್ಟ್ ಬಂದ್ಬಿಟ್ಟು ಕೌಲೂನ್ ಇಲ್ಲ ಸಿಮ್ಶಾ ಪ್ಲೇಸ್ನ ಕವರ್ ಮಾಡೋಣ ಅನ್ಕೊಂಡಿದ್ದೀನಿ. ಸಿಮ್ಶಾಲಿ ವಿಕ್ಟೋರಿಯಾ ಹಾರ್ಬರ್ ಪಾಯಿಂಟು ಚೆನ್ನಾಗಿ ಕಾಣುತ್ತಂತೆ, ಇನ್ನೂ ಬೆಟರ್ ವ್ಯೂ ಕಂಪೇರ್ ಟು ನಾನು ನೆನ್ನೆ ಹೋಗಿದ್ದು ಸೆಂಟ್ರಲ್ ಅಲ್ಲಿಗಿಂತ. ಸೊ ಅದಕ್ಕೆ ಫ್ರೀ ತೊಗೊಂಡು ಅಲ್ಲೋಗಿ just Avenue of Star, Bruce Lee statue ಎಲ್ಲನೂ ಎಕ್ಸ್ಪ್ಲೋರ್ ಮಾಡೋಣ. ಅಲ್ಲ, ಇವಾಗ ನಾನು ಸೆಂಟ್ರಲ್ ಹಾರ್ಬರ್ ರೀಚ್ ಆಗಿದ್ದೀನಿ. ಸೊ ನಾನು ಸಿಮ್ಶಾಗೆ ಹೋಗಬೇಕಿತ್ತು. ಅಲ್ಲಿ ಅವೆನ್ಯೂ ಆಫ್ ಸ್ಟಾರ್ಸು ಮತ್ತು ಬ್ರೂಸ್ಲಿ ಸ್ಟ್ಯಾಚ್ಯೂ ಇದೆ ಫೇಮಸ್ಸು, ಹೇಳ್ತಾ ಹೋಗ್ತೀನಿ. ಮತ್ತು ಇದು ಅಬ್ಸರ್ವೇಷನ್ ಡೆಕ್ಕು, ನೈಟಲ್ಲಿ ಸಿಕ್ಕಾಪಟ್ಟೆ ಸಕ್ಕದಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ನಿಮ್ಗೆ ಅದೇ ತೋರಿಸ್ತಾ ಹೋಗ್ತೀನಿ. ಸೊ ಈಗ ಜಸ್ಟ್ ನಾನು ರೀಚ್ ಆದೆ, ನೋಡ್ಬೋದು. ಇಲ್ಲಿ ಬೋಟು ಏಳನೇ ನಂಬರ್ ಗಂಟನೂ ಇದೆ, one two three four five. So ನಿಮಗೆ ಸಿಮ್ಶಾಗೆ ಇಲ್ಲಾಂದರೆ ಕೌಲೂನ್ಗೆ ಹೋಗೋಕ್ಕೆ ಅದು ಕನೆಕ್ಟಿಂಗ್ ಆಗಿದೆ. ಸೊ ಬನ್ನಿ, ಹೇಳ್ತಾ ಹೋಗ್ತೀನಿ ನನಗೆ. ಹಾಂಗ್ಕಾಂಗಲ್ಲಿ ಏನು ಸ್ಪೆಷಲ್ಲು ಅಂದರೆ, ಯಾವ ಕಡೆ ನೋಡಿದ್ರು ನೀವು ಈ ಥರ ಎಲ್ಲರೂ ರನ್ನಿಂಗ್ ಮೋಡಲ್ಲಿ ಇರ್ತಾರೆ. ಸೊ ಅದಂತೂ ವೆರಿ ಕಾಮನು. ಸೊ ನಾನು ಇವಾಗ ಪೀರ್ ಪಾಯಿಂಟ್ಗೆ ಬಂದೆ, ಸೆವೆನ್ ಅಂತೇಳಿ. ಸೊ ನಿಮ್ಗೆ ಆಕ್ಟೋಪಸ್ ಕಾರ್ಡ್ ಇದ್ದರೆ ತುಂಬ ಅಸೆಸ್ ಆಗಿ ಈಸಿಯಾಗಿ ಸುಮ್ಮನೆ ಸ್ಕ್ಯಾನ್ ಮಾಡಿ ಹೋಗ್ಬೋದು. ಸೊ ನಾನೇನು ಪರ್ಚೇಸ್ ಮಾಡಿರಲ್ಲ. ಸೊ ನೋಡಿ,
Thank you.
ನಾನು ಸೆಂಟ್ರಲ್ಲಿಂದ ಸಿಮ್ಶಾಗೆ ಹೋಗೋಕ್ಕೆ ಸ್ಟಾರ್ ಫೆರಿಗೆ ಫೈವ್ ಹಾಂಗ್ಕಾಂಗ್ ಡಾಲರ್ ಕೊಟ್ಟೆ. ಅಂದರೆ ಇಂಡಿಯನ್ ರುಪೀಸಲ್ಲಿ ಅರವತ್ತು ರೂಪಾಯಿ ಆಗುತ್ತೆ. ಆ ಸ್ಟ್ರೈಟ್ ನೋಡ್ತಿದ್ರಲ್ಲ, ಅದೇ ಸಿಮ್ಶಾ ಮತ್ತು ವೆಸ್ಟ್ ಕೌಲೂನು. ಬಂದು ಸ್ಟಾರ್ ಫೆರಿ ತುಂಬಾ ಫೇಮಸ್ಸು ಹಾಂಗ್ಕಾಂಗಲ್ಲಿ. ಯಾಕಂದರೆ ಇದು ಪಬ್ಲಿಕ್ ಸರ್ವೀಸು ಸಾವಿರದ ಎಂಟುನೂರ ಎಂಬತ್ತೆಂಟರಿಂದ ಮಾಡ್ತಾಯಿದೆ. ಸೊ ಅದಕ್ಕೋಸ್ಕರ. ಮತ್ತು ಈಗ ನೋಡ್ತಿದ್ರಲ್ಲ, ಗೇಟ್ಸ್ ಎಲ್ಲ ಓಪನ್ ಆಯಿತು. ಸೊ ನಾನು ಹೋಗ್ತಾ ಇದ್ದೀನಿ ಸೀಟು. ನಾನು ವೀಕ್ ಡೇಸಲ್ಲಿ ಹೋಗಿರೋದ್ರಿಂದ ಸ್ವಲ್ಪ ರಶ್ ಕಡಿಮೆ ಇತ್ತು. ಸೊ ನಾನು ಪ್ರಿಫರ್ ಮಾಡಿದೆ ಇಷ್ಟು ಸ್ವಲ್ಪ ಫೇಮಸ್ ಪ್ಲೇಸಸ್ ಇರೋದನ್ನೆಲ್ಲ ಅವಾಯ್ಡ್ ಮಾಡೋಣ, ವೀಕೆಂಡ್ಸಲ್ಲಿ ಓವರ್ ಕ್ರೌಡೆಡ್ ಆಗುತ್ತೆ, ವೀಡಿಯೋ ಮಾಡೋಕ್ಕಾಗಲ್ಲ ಅಂತೇಳಿ.
ಐದು ರೂಪಾಯಿಗೆ ಫೆರಿ ರೈಡು ಇಲ್ಲಿಂದ ಅಲ್ಲಿಗೆ, ವೆರಿ ಚೀಪ್ ಅಂಡ್ ಅಫೋರ್ಡಬಲ್, ಹೋಗ್ಬೋದು ಬೆಸ್ಟು. ಅದು ಬಿಟ್ಟು ಟ್ಯಾಕ್ಸಿಲೆಲ್ಲ ಹೋದರೆ ಸುಮ್ಮನೆ ಹಿಂಸೆ. ನೋಡ್ಬೋದು.
ಬನ್ನಿ, ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ. ನಾನಿವಾಗ ಸೆಂಟ್ರಲ್ಲಿಂದ ಹೋಗ್ತಾ ಇದ್ದೀನಿ, ಸೊ ಸಿಮ್ಶಾ ಕೌಲೂನ್ಗೆ.
ಅಪ್ಪ, ಜಸ್ಟ್ ಈಗ ವೆಸ್ಟ್ ಕೌಲೂನ್ಗೆ ಬಂದೆ. ಈಗ ಎಕ್ಸಿಟ್ ಆಗ್ತಾ ಇದ್ದೀನಿ.
ಫೈನಲಿ ನಾನು ಸಿಮ್ಶಾ ರೀಚ್ ಆದೆ. ನೋಡ್ತಾ ಇದ್ದೀರಲ್ಲ, ಇದು ಬಸ್ ಸ್ಟ್ಯಾಂಡು, ವೆಸ್ಟ್ ಕೌಲೂನ್ ಅಂತಲೂ ಕೂಡ ಕರೀತಾರೆ. ಬಸ್ ಸ್ಟ್ಯಾಂಡು, ಪೀರ್ ಪಾಯಿಂಟ್ ಎಲ್ಲ ಒಂದೇ. ಇಲ್ಲಿ ಬಂದರೆ ಸೆಂಟ್ರಲ್ಗೆ ಈಸಿಯಾಗಿ ಹೋಗ್ಬೋದು. ಅದು ಬಂದು ರೈಲ್ವೆ ಕ್ರಾಕು ನೋಡ್ತಾ ಇರೋದು.
Double decker bus off on off on ಕೊನೆಗೂ ಹೋಗ್ಲಿಲ್ಲ, ಟೈಮ್ ತಾನೇ ಹೋಗಕ್ಕೆ. ಇದೇ ನೋಡ್ತಿದ್ದೀರಲ್ಲ, ಇದು ಬಂದ್ಬಿಟ್ಟು ಫಾರ್ಮರ್ ರೈಲ್ವೆ ಕ್ಲಾಕ್ ಕೌಲೂನಲ್ಲಿರೋದು ಎಷ್ಟು. ಇದು ಇದು ಒಂದು ಫೇಮಸ್ಸು ಮ್ಯೂಸಿಯಂ, ಮ್ಯೂಸಿಯಂ ಹಿಂದೆನೇ ಇರೋದು ಇದು. ಅದು ಬಿಟ್ರೆ ಹಾರ್ಬರ್ ಸಿಟಿನೇ ಕಾಣಿಸ್ತಿದೆ ನೋಡಿ, ಫುಲ್ಲು ಹಾರ್ಬರ್ ಸಿಟಿನೇ ಕಾಣಿಸ್ತಿದೆ. ಈಸಿಯಾಗಿ ವ್ಯೂ ಕಾಣಿಸ್ತಿದೆ ಮಾತ್ರ, ಸೈಕಾಗಿದೆ ನೋಡ್ಬೋದು. ಅಂತ ಒಂದು ಕಪ್ಪಿಂಗ್ ರೂಮ್ ಇದೆ, ಕೆಫೆ ಸಖತ್ತಾಗಿದೆ, ಅಲ್ಲಿ ಹೋಗ್ತಾ ಇದ್ದೀನಿ. Just I will give an update. ಚೆನ್ನಾಗಿದೆ ಏನು ಊಟ ಎಲ್ಲ, ಸ್ನ್ಯಾಕ್ಸ್ ಎಲ್ಲ ಅಂತ.
ಈ ಸಿಂಗಲ್ ಬೀಪ್ ಬರ್ತಿದೆಯಲ್ಲ, ಈ ಸಿಂಗಲ್ ಬೀಪ್ ಬಂದರೆ ಎಲ್ಲರೂ ನಿಂತ್ಕೊಬೇಕು ಅಂತ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ. ನೋಡ್ತಿದ್ರಲ್ಲ ಆ ಕಡೆ ಈಗ ಮಲ್ಟಿಪಲ್ ಬೀಪ್ಸ್ ಬರ್ತಿದೆ, ಇಲ್ಲಿ ಬಂದರೆ ಪಾಸ್ ಆಗಬೇಕು, ಎಲ್ಲರೂ ಕ್ರಾಸ್ ಮಾಡಬೇಕು ಅಂತ. ಬನ್ನಿ.
ಜನ ಸಾಗರ.
ನಾನು ಇವಾಗ one of the busiest road ಸಿಮ್ಶಾದಲ್ಲಿ ಕ್ಯಾಂಟೋನ್ ಅಂತ ಹೇಳ್ಬಿಟ್ಟು ಆ ರೋಡಲ್ಲಿ ಇದ್ದೀನಿ. ಇಲ್ಲೆಲ್ಲ ಆಲ್ಮೋಸ್ಟ್ ಲಕ್ಸುರಿಯಸ್ ಐಟಮ್ ಮತ್ತು ಕ್ಲೋತ್ಸ್ ಮತ್ತು ಶಾಪಿಂಗ್ ಮಾಲ್ಸೇ ಇರೋದು. ಹಾರ್ಬರ್ಸ್ ಮಾಲ್ ನೋಡ್ತಿದ್ದೀರಲ್ಲ ಈಗ, ಇದು ಫೇಮಸ್ಸು. ಇಲ್ಲಿ ಕಪ್ಪಿಂಗ್ ರೂಮ್ ಅಂತ ಇದೆ, ಬನ್ನಿ ಹೋಗೋಣ. ನನ್ನ ಹತ್ರ ಕ್ಯಾಶ್ ಇರಲಿಲ್ಲ, ಅದಕ್ಕೋಸ್ಕರ ಕ್ಯಾಶ್ನ ತೊಗೊಳ್ಳೋಣ ಅಂತ ಎ ಟಿ ಎಮ್ ಯೂಸ್ ಮಾಡ್ತಾಯಿದ್ದೀನಿ. ನೀವು ನೋಡಿ, ಮಾರ್ಕಪ್ ಚಾರ್ಜಸ್ಸು ತ್ರೀ ಪರ್ಸೆಂಟ್. ನೀವು ಎಷ್ಟೇ ಕ್ಯಾಶ್ ತೊಗೊಂಡ್ರು thirty thousand, fifty thousand, sixty thousand. So cash ತೊಗೊಂಡೆ ಫೈನಲಿ ನಾನು.
ಇಷ್ಟಕ್ಕೆ ಎಷ್ಟೆಲ್ಲ ಆಸೆ.
ನೋಡ್ತಿದ್ದೀರಲ್ಲ ಹಾಂಗ್ಕಾಂಗ್ ಡಾಲರ್ಸ್ ಹೆಂಗಿದೆ ಅಂತ. ಇದು ಬಂದು ಫೇಮಸ್ಸು ಕಪ್ಪಿಂಗ್ ರೂಮು. ನಾನು ಹೇಳ್ತಿದ್ನಲ್ಲ, ಹೋಲ್ ಹಾರ್ಬರ್ ವ್ಯೂ ಕಾಣಿಸುತ್ತೆ ನಿಮಗೆ ಈ ಕೆಫೆಯಿಂದ. ಬನ್ನಿ ತೋರಿಸ್ತಾ ಹೋಗ್ತೀನಿ. ಪಿಂಕ್ ಪಿಂಕ್ ಪಂಚು ಮತ್ತು ನಾನು ಕಾಫಿ ಎಲ್ಲ ನೋಡಿದೆ, ಇನ್ನು ನಾರ್ಮಲ್ ಟ್ರೈ ಮಾಡಿದ್ದೀನಲ್ಲ ಅಂದ್ಬಿಟ್ಟು ಗ್ರೀನ್ ಮ್ಯಾಚ ಅಂದ್ಬಿಟ್ಟು ಒಂದು ಚೆನ್ನಾಗಿದೆ ಅಂತ ಹೇಳಿದ್ರು, ಟ್ರೈ ಮಾಡೋಣ ಅಂತ ಒಳಗೆ ಎಂಟರ್ ಆಗ್ತಾಯಿದ್ದೀನಿ. ನನಗೆ ಟೋಕನ್ ನಂಬರ್ ಸಿಕ್ಸ್ ಕೊಟ್ಟರು. ಇದು ಮಾಲ್ ಎಂಟ್ರೆನ್ಸು. ಸೊ ಇದು ಹಾರ್ಬರ್ ವ್ಯೂ, ಕಂಪ್ಲೀಟ್ ಹಾರ್ಬರ್ ಕಾಣಿಸುತ್ತೆ ನಿಮಗೆ ಕುತ್ಕೊಂಡ್ರೆ. ಇಲ್ಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆರಾಮಾಗಿ ಚಿಲ್ ಮಾಡಿಕೊಂಡು ನಾವು ಮೂವ್ ಆನ್ ಆಗ್ಬೋದು. ಸೊ ಆಲ್ಮೋಸ್ಟ್ ಫಿಲ್ಡ್ ಆಗಿದ್ರು, ಈಗ ಸ್ವಲ್ಪ ಖಾಲಿಯಾಗಿದೆ. ಇದೇ ಗ್ರೀನ್ ಮ್ಯಾಚ. ಸೊ ನನ್ನ ಲೆಫ್ಟ್ ಸೈಡ್ಗೆ ಹಾರ್ಬರ್ ವ್ಯೂ ಕಾಣಿಸುತ್ತೆ. ಅಲ್ಲಂತೂ ಕೂತಿದ್ದವ್ರು ಎದ್ದು ಒಳ್ಳೆ ಇಲ್ಲ ಎರಡು ಅವರ್ ಆದ್ರೂ. ಸೊ ಬನ್ನಿ.
ಒಂದು ಕಪ್ಪಿಂಗ್ ರೂಮ್ ಅಂತ, just I want to experience ಅದು ಹೆಂಗಿದೆ ಅಂತ. ಏನಿಲ್ಲ, ಜಸ್ಟ್ ಅದೊಂದು ಫೇಮಸ್ ಪ್ಲೇಸು, ಜಸ್ಟ್ ನಾನು ಬಂದಿದೆ ಅನ್ನೋ ಒಂದು ಮೆಮೊರಿಗೋಸ್ಕರ. ಜಸ್ಟ್ ಅದೇನೋ ಗ್ರೀನ್ ಟೀನೋ ಏನೋ ಅದು ಜಸ್ಟ್ ಟ್ರೈ ಮಾಡಿದೆ, ಏನಂತ ವರ್ತಿಲ್ಲ, ಸುಮ್ಮನೆ ಆರುನೂರ ಐವತ್ತು ರೂಪಾಯಿ. ಜಸ್ಟ್ ಅದೇ ಬಂದಿದ್ವಿ ಅನ್ನೋ ಒಂದು ಮೆಮೊರಿಗೆ, ಬ್ಲಾಗ್ಗೋಸ್ಕರ, ಫೋಟೋಗೋಸ್ಕರ ಹೋಗ್ತೀವಿ. ಫೆರಾರಿಗಳು ಇಟ್ಕೊಂಡವ್ರಪ್ಪ ಅವರೆಲ್ಲ. ಬಾಯ್ಸ್
ನಾನು ಆಗಲೇ ಹೇಳ್ದಂಗೆ ಇದು ತುಂಬ ಬ್ಯುಸಿಯೆಸ್ಟ್ ಏರಿಯಾ ಇದು ಕ್ಯಾಂಟಾನ್ ರೋಡು. ನಾನಿವಾಗ ಮ್ಯೂಸಿಯಂ ಕಡೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಬ್ರೂಸ್ಲಿ ಸ್ಟ್ಯಾಚು ಇದೆ, ನೋಡ್ತಿದ್ರಲ್ಲ. ಈ ಕಡೆ ಬಂದು ಮ್ಯೂಸಿಯಮ್ಮು, ಇದು ಬಂದು ರೈಲ್ವೆ ಕ್ಲಾಕು. ನಾನೀಗ ಅಲ್ಲೇ ಹೋಗ್ತಾ ಇದ್ದೀನಿ. Hello Porsche.
Hong Kong cultural centre ಅಂತ
China construction bank. So ಮನೆಗೆ ಸಾಲ ಕೊಡೋರು. ಬನ್ನಿರಿ, ಯಾರನ್ನ ಇದ್ರೆ ಕನ್ನಡದ ಸಾಲ ಕೇಳೋಣ ಹೋಗಿ ಚೈನಾದವ್ರ ಹತ್ರ. ನೀವು ಮ್ಯೂಸಿಯಂ ಎಂಟ್ರ್ ಆಗಿದ ತಕ್ಷಣ ನಿಮ್ಗೆ ಸಿಗೋದು ಅವೆನ್ಯೂ ಆಫ್ ಸ್ಟಾರು, ಈ ಲೇಡಿ ಸ್ಟ್ಯಾಚು. ಇದು ಬಂದು honouring like Hollywood Walk of Fame ಇನ್ಸ್ಪೈರ್ಡಿಂದ ಮಾಡಿರೋದು. ಸೊ ಜಾಕಿ ಚಾನು, ಬ್ರೂಸ್ಲಿ ಅವ್ರನ್ನ ಹಾನರ್ ಮಾಡೋಕ್ಕೆ.
ಇದು ವಿಕ್ಟೋರಿಯಾ ಹಾರ್ಬರು. ವೆಸ್ಟ್ ಕೌಲೂನ್ ಬಂದರೆ the best view ಸಿಗುತ್ತೆ ನಿಮಗೆ ವಿಕ್ಟೋರಿಯಾ ಹಾರ್ಬರು. ಈಗ ಬಂದು ಬ್ರೂಸ್ಲಿ ಸ್ಟ್ಯಾಚು ನೋಡ್ತಾ ಇದ್ದೀನಿ. ಅಪ್ಪ ಸಿಕ್ಕಾಪಟ್ಟೆ ಬಿಸಿಲು ಇಲ್ಲಂತೂ ಇರೋಕ್ಕಾಗ್ತಾ ಇಲ್ಲ. ಯಪ್ಪ, ನಮ್ಮ ಬೆಂಗಳೂರೇ ಬೆಸ್ಟು ಅನಿಸ್ತಾ ಇದೆ ನಂಗಂತೂ. ಒಂದು ಊಟ ಸಿಗಲ್ಲ, ಏನಿಲ್ಲ ಕರೆಕ್ಟಾಗಿ. ನನ್ನ ಶಾಪಿಂಗ್ ಹೇಳ್ನಲ್ಲ, ಕೆ ಲೆವೆನ್ ಒಂದು ಕೆ ಲೆವೆನ್ ಶಾಪಿಂಗ್ ಮಾಲು ಸಿಕ್ಕಾಪಟ್ಟೆ ದೊಡ್ಡದು. ಆಪೋಸಿಟ್ ವಿಕ್ಟೋರಿಯಾ ಹಾರ್ಬರ್ ಇದೆ, ಒಳ್ಳೆ ವ್ಯೂ ಮಾತ್ರ.
Finally the wait is over. ನೋಡ್ತಿದಾರಲ್ಲ, ಇದೇ ಬ್ರೂಸ್ಲಿ ಸ್ಟ್ಯಾಚು. ಈ ಕಡೆ ಹಿಂದ್ಗಡೆ ಬಂದು ರೆಸ್ಟೋರೆಂಟ್ ಇದೆ, ಮುಂದ್ಗಡೆನೆ ವಾಟರ್ ಫ್ರಂಟಲ್ಲೇ ಬ್ರೂಸ್ಲಿ ಸ್ಟ್ಯಾಚು ಇದೆ. ಇದು ಬಂದು ಬ್ರೂಸ್ಲಿ ಕ್ಲಬ್ ಅವರಿಂದನೇ ಮಾಡಿರೋದು ಈ ಪ್ರತಿಮೆ, ಟು ಅಟ್ರಾಕ್ಟ್ ಟೂರಿಸಮ್ಮು. ಇದು ಬಂದು ಸ್ಟಾರ್ ಆಫ್ the century ಅಂದ್ಬಿಟ್ಟು ಬ್ರೂಸ್ಲಿ ಅವ್ರಿಗೆ ಅವಾರ್ಡ್ ಮಾಡಿದ್ದಾರೆ.
ನೋಡ್ಬೋದು Bruce Lee statue. So long wait, ತುಂಬ ವೆಯ್ಟ್ ಮಾಡ್ತಿದ್ದೆ, ಇದು ಎಕ್ಸೈಟೆಡ್ ಆಗಿದೆ ಬ್ರೂಸ್ಲಿ ಸ್ಟ್ಯಾಚು ನೋಡ್ಬೇಕು ಅಂತ. ಸೊ ಇಲ್ಲಿ ನೋಡ್ಬೋದು, ಹಿಂದೆ ಇದೆ, ಸ್ವಲ್ಪ ಶೇಡ್ ಆಗಿದೆ, ಮಾಡ್ಬೇಕಿತ್ತು ಮಾಡಿಲ್ಲ. ಫುಲ್ಲು ವಿಕ್ಟೋರಿಯಾ ಹಾರ್ಬರೇ ಕಾಣಿಸ್ತಿದೆ ನೋಡಿ, ಕಾಣಿಸ್ತಿದ್ಯಾ? ಬ್ರೂಸ್ಲಿ ಬಾಸ್ ಇದ್ದಾರೆ, ತುಂಬ ಇಷ್ಟ. ತುಂಬ ಚಿಕ್ಕ ವಯಸ್ಸಿಗೆ ಸತ್ರು ಪಾಪ, ಅದೊಂದು ಬೇಜಾರು.
ಜಾಸ್ತಿನೇ ಶೇಡ್ ಆಗಿದೆ ಅಂದ್ಕೊಂಡಿರೋದಕ್ಕಿಂತ, ಬಟ್ ಕ್ಯಾಮ್ರಾದಲ್ಲಿ ಅಷ್ಟು ಕಾಣಿಸ್ತಿಲ್ಲ.
ಇದು ಹೆಂಗೆ ಹೆಂಗೆ ಕೊಡ್ತಾನೆ ಪೋಸ್ ಇವನು, ಅಲ್ಲ ಕುಲ್ಡು ನನ್ನ ಮಗನ. ನಗು ಬರ್ತಾ ಇದೆ. ಸಿಕ್ಕಾಪಟ್ಟೆ ಎಲ್ಲ ಫೆರಿಗೆ ಹೋಗೋಕೆ ಕೆಲವೇ ಹೆಂಗಿದೆ ನೋಡಿ. ಅಪ್ಪ ಸ್ಕೈ ಸ್ಕ್ರಾಪರ್ ಜ್ಯೂಸ್ ಕುಡಿಬೇಕು ಅಂದ್ಕೊಂಡೆ, ಬಟ್ ಆ ಮಿಷಿನೇ ವರ್ಕ್ ಆಗಲ್ವಂತೆ. ಕ್ಯಾಶು ಮತ್ತು ಇದು ವರ್ಕ್ ಆಗಲ್ಲ. ಆಕ್ಟೋಪಸ್ ಕಾರ್ಡು ತೊಗೊಳಕ್ಕೆ ಟೈಮ್ ಇಲ್ಲ. ಇನ್ನೇನು ಎಕ್ಸ್ಪ್ಲೋರೇ ಮಾಡ್ಬಿಟ್ಟು ಇನ್ನೇನಕ್ಕೆ ಆಕ್ಟೋಪಸ್ ಕಾರ್ಡು. ಇವಾಗ ಎಂಟರ್ ಆಗ್ತಾ ಇದ್ದೀನಿ ಕೆಲವೆನ್ ಮ್ಯೂಸಿಯಂಗೆ. ಸಿಕ್ಕಾಪಟ್ಟೆ ಬಿಸಿಲು. ಯಾವ ಕಡೆ ಎಂಟ್ರೆನ್ಸು ಕೆಲವೆನ್ ಮ್ಯೂಸಿಯಂ? ಇದ್ರೊಳಗೆ ಅನ್ಕೊಂಡು ಕನ್ಫ್ಯೂಸ್ ಆಗ್ಬಿಟ್ಟು ಹೋಗ್ಬಿಟ್ಟಿದೆ. ಸೊ ಮಾಲ್ ಇದ್ರೊಳಲ್ಲ, ಆಪೋಸಿಟ್ ಅಂತೆ. ಸೊ ಹೋಗ್ತಾ ಇದ್ದೀನಿ ಈಗ. ನೋಡಿದ್ರು ಹಾ ಕ್ರೇಜಿ ಆಗಿದೆ ಇಲ್ಲಿಂದ. ಸಕ್ಕತ್ತಾಗಿ ಇದೆ ಮಾತ್ರ, ಒಳ್ಳೆ ಟೈಮ್ ಪಾಸ್ ಅಪ್ಪ. ನಾನೇ ಕಾಣಿಸ್ತಾ ಇಲ್ಲ ತೆಗಿಯಕ್ ಹೋದ್ರೆ. ಹೋಗ್ತಾ ಇದ್ದೀನಿ ಮ್ಯೂಸಿಯಂ ಎಂಟ್ರೆನ್ಸ್ಗೆ, ಇದು ಮಾಲ್ ಎಂಟ್ರೆನ್ಸ್ಗೆ. ಸಿಕ್ಕಾಪಟ್ಟೆ ಕನ್ಫ್ಯೂಷನ್. ಇದು ಬಂದ್ಬಿಟ್ಟು ಮಾಲ್ ಎಂಟ್ರೆನ್ಸ್. ಮಾಲ್ ಎಂಟ್ರೆನ್ಸು ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಯಿತು ಬರ್ಬೇಕಾದ್ರೆ. ಫಸ್ಟ್ ಟೈಮ್ ಟೈಮು ಕ್ರೇಜಿ ಆಗಿದೆ ಮಾಲ್ ಮಾತ್ರ. ಫುಲ್ಲು ನೆಕ್ಸ್ಟ್ ಲೆವೆಲಲ್ಲೇ ಇದೆ. ಅಪ್ಪ ಎಂಟ್ರಿ ಬಂತು ಪಾರ್ಕಿಂಗ್ ಕ್ರೇಜಿ ಆಗಿದೆ ಮಾಲ್ ಮಾತ್ರ. ಓಕೆ, ಐಕಾನ್ ಸಿಯಾಮ್ ಇದ್ದಂಗೆ ಇತ್ತು. ಏನು not much, like shopping complex ಇದ್ದಂಗೆ ಇತ್ತು ನಮ್ಗೆ. ಇವಾಗೇನು ಬೆಂಗಳೂರಲ್ಲೇ ಇದೆ ಈ ಥರ shopping complex. So I want to go back to Central again from Kowloon. Time ಆಯ್ತಾ ಬಂದು three, almost four.
Complete one day ಬೇಕು ಇದು ಫುಲ್ಲು ಕವರ್ ಮಾಡೋಕ್ಕೆ, ಮಾಲು, ಅವೆನ್ಯೂ ಆಫ್ ಸ್ಟಾರ್ಸು ಎಲ್ಲನೂ, ವಿಕ್ಟೋರಿಯಾ ಹಾರ್ಬರ್ ಫುಲ್ ಕಂಪ್ಲೀಟಾಗಿ. So plan your itinerary accordingly.
ಬಂದಿದ್ನೋ ಅಲ್ಲೇ ತಿರ್ಗಾ ವಾಪಸ್ಸು ಹೋಗ್ಬೇಕು ಸೆಂಟ್ರಲ್ಗೆ, ವಾಂಚಾಯಿಗೆ, ಇಲ್ಲಿಂದಾನೆ ಸೇಮು. ಸೊ ಈ ಕ್ಲಾಕ್ ಇದೆಯಲ್ಲ, ಈ ಕ್ಲಾಕ್ ಹತ್ರನೇ
ಫೈನಲಿ ನಾನು ರಿಟರ್ನ್ ಆಗ್ತಾ ಇದ್ದೀನಿ ಸೆಂಟ್ರಲ್ಗೆ. ಇದು ಮಾರ್ಕೆಟು, ಸಿಮ್ಶಾದಲ್ಲಿ ಇರೋ ಮಾರ್ಕೆಟು, ಫೆರಿ ಪಾಯಿಂಟಲ್ಲಿ. ನಾನು ಏನೋ ಟ್ರೈ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಟೂ ಲಿಮಿಟೆಡ್ ಇತ್ತು. ನೋಡ್ಬೋದು ವಾಂಚಾಯಿ, ಬೆರ್ರೀಸು. ಇಲ್ಲಿ ಈ ಸ್ಟೇಜಲ್ಲೂ ಕೂಡ ಟು ಸೆಂಟ್ರಲ್ ಅಂತ ಕ್ಲೀನಾಗಿ ಮೆನ್ಷನ್ ಮಾಡಿದ್ದಾರೆ. ನಾನಿವಾಗ ಅದೇ ಹೇಳ್ದಂಗೆ ಸಿಮ್ಶಾದಲ್ಲಿದ್ದೀನಿ. ಸೊ ಮೇಲೆ ಸಿಮ್ಶಾ ಅಪ್ಪರ್ ಡೆಕ್ ಅಂತ ಇದೆ. ಇದು ಬಂದು ಪರ್ಸೆಂಟ್ ಥರ, ಇದು quite famous in Hong Kong, but ನಾನು ಟ್ರೈ ಮಾಡಲಿಲ್ಲ. ನೀವೇನಾದ್ರು ಬಂದರೆ ಟ್ರೈ ಮಾಡಿ. ಇದು ಆಲ್ಮೋಸ್ಟ್ ಇವಾಗ ನಾನು ಫೆರಿ ಝೋನ್ಗೆ ಹೋಗ್ತಾ ಇದ್ದೀನಿ.
ಫುಲ್ಲು ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು ಇಲ್ಲಂತೂ. ನೋಡ್ರಿ ಹೆಂಗೆ ನೆಂದೋಗ್ಬಿಟ್ಟಿದ್ದೀನಿ ಫುಲ್ಲು. ಅದಕ್ಕೆ ಹೋಟ್ಲಿಗೆ ಹೋಗಿ ರೆಸ್ಟ್ ಮಾಡಿ ಹಾಂ ತಿನ್ನೋಕೆ ಹೋಗೋಣ ಆಚೆ ಅಂತ.
ನಾನಿವಾಗ ಸಿಮ್ಶಾಯಿಂದ ಸೆಂಟ್ರಲ್ಗೆ ಹೋಗ್ತಾ ಇದ್ದೀನಿ ಸ್ಟಾರ್ ಫೆರಿಲಿ. ಆಲ್ಮೋಸ್ಟ್ ಕಂಪ್ಲೀಟೇ ಇತ್ತು, ಏನಂತ ರಶ್ ಏನಿರಲಿಲ್ಲ ರಿಟರ್ನ್ ಆಗ್ಬೇಕಾದ್ರೆ. ಸೊ ಈಸಿಯಾಗಿ ರೀಚ್ ಆದೆ.
Back to Central, bro. To beer again. I am heading back to yeah hotel. Yeah, I had a great time too. ತುಂಬ ಜನ ಫ್ರೆಂಡ್ಸ್ ಸಿಕ್ಕರು ಆಸ್ಟ್ರೇಲಿಯಾದವರು, ತುಂಬ ಜನ ಸೆಲ್ಫಿ ತೊಗೊಂಡ್ರು. ಏನು ನಾವು ಸೆಲೆಬ್ರಿಟಿನ ನಮಗೆ ಗೊತ್ತಿಲ್ಲ ಇಂಡಿಯಾದ. Okay, it was fun time. ನೋಡಿ, ಇದೆ ಅಬ್ಸರ್ವೇಷನ್ ವೀಲ್ ಇದು.
ಟ್ಯಾಕ್ಸಿ ಡ್ರೈವರೆಲ್ಲ ಆಲ್ಮೋಸ್ಟ್ ಎಲ್ಲ ಜಾಸ್ತಿ ವಯಸ್ಸಾಗಿರೋರೇ ಇರೋದು ಎಲ್ಲ. ಆಲ್ಮೋಸ್ಟ್ ನಂಗೆ ಸಿಗ್ತಿರೋರೆಲ್ಲ ಒಂದು ಸಿಕ್ಸ್ಟಿ ಸೆವೆಂಟಿ ಆ ಥರ. ನಂಬೋಕ್ಕೆ ಆಗಲ್ಲ ಏಜ್ನ. ಎಲ್ಲ ಫಿಫ್ಟಿ ಒಂದು ಫಿಫ್ಟಿ ಫೈವ್ ಅಂದ್ಕೊಂಡಿರ್ತೀನಿ, ಎಲ್ಲ ಸೆವೆಂಟಿ ಮೇಲೆ, ಎಪ್ಪತ್ತರ ಮೇಲೆ ಇರೋದೆಲ್ಲ ಏಜು. ಒಬ್ಬರು ಕೇಳಿದ್ದಕ್ಕೆ ಇಲ್ಲಿ ಮನಿನೇ ಜನ್ರೇಟ್ ಆಗಲ್ಲ, ಓದ್ಸೋಕ್ಕೂ ದುಡ್ಡಿಲ್ಲ ಆ ಥರ ಅಂತಾರೆ. ಬಟ್ ಇಲ್ಲಿ ನೋಡಿದ್ರೆ ಎಲ್ಲ ಎಕ್ಸ್ಪೆನ್ಸಿವ್ ಕಾಸೇ ಯೂಸ್ ಮಾಡ್ತಾರೆ ಆಲ್ಮೋಸ್ಟ್ ಆಲ್. ಯಾವ್ದು ನಂಬಬೇಕೋ ಗೊತ್ತಿಲ್ಲ. ಬಟ್ ತುಂಬ ಸಿಕ್ಕಾಪಟ್ಟೆ ಜಾಸ್ತಿ ಎಲ್ಲಾನು. ಯಾವುದು ರೀಸನಬಲ್ ಅಂತ ಏನೋ ಸಿಗೋದೆ. ಕ್ಲೀನಾಗಿದೆ. ನಾನು ಎಲ್ಲೂ ಅಷ್ಟು ಏನು ಕಸ ಅವೆಲ್ಲ ನೋಡಲೇ ಇಲ್ಲ. ಎಲ್ಲ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಟ್ರಾಫಿಕ್ಕು ಕೂಡ ಫ್ಯೂ ಟೈಮ್ಸ್ ಅಷ್ಟೇ ಆಗ ಟ್ರಾಫಿಕ್ಕು, ಅದು ಬಿಟ್ಟರೆ everything will be cleared. Traffic ಕೂಡ ವೆಲ್ ಮೇಂಟೈನ್. Here ಹೋಟೆಲ್ಗೆ ಹೋಗ್ತಾ ಇದ್ದೀನಿ, ಫ್ರೆಶ್ ಅಪ್ ಆಗಿ ಹೋಗಬೇಕು. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟಿದ್ದೀನಿ, ಫುಲ್ಲು ಫೇಸ್ ಎಲ್ಲ ಬ್ಲಾಸ್ಟ್ ಆಗ್ಬಿಟ್ಟಿದೆ. ಒನ್ ಟೈಮ್ ಅಂತೂ ವಿಸಿಟ್ ಸೂಪರ್ ಪ್ಲೇಸು. ನಮಗಂತೂ ಒಂದು ಸತಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ವೆರಿ ಈಸಿಯಾಗಿ ಬಂದು ಟ್ರಾವೆಲ್ ಮಾಡ್ಕೊಂಡು ಹೋಗ್ಬೋದು ಅಲ್ಲೇ ಓವರೆಲ್ಲ ಬಿದ್ದಾಗ. ಸ್ಟೇ ಟ್ಯೂನ್. ಅಂಕಲ್ ಡ್ರಾಪ್ ಮಾಡಿದ್ರು, ಐನೂರು ರೂಪಾಯಿ ಕಿತ್ಕೊಂಡು ಹೋಯ್ತು.